ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, Mahindra Jeeto ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು?
ಜೀತೋ 2021.
Owner sir?
Owner, first owner sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತು ಸರ್ ಗಾಡಿ ಮೇಲೆ?
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 34,000 ಓಡಿದೆ.
34,000 ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ಗಳೆಲ್ಲ ಚೆನ್ನಾಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಂಡಿದ್ರೆ ಗಾಡಿ ಒಳಗಡೆ?
ಏನಿಲ್ಲ ಸರ್.
ಆ ಥರ ಏನು ಮಾಡಿಸಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ನಮ್ಮ ಮೈಲೇಜು?
ಮೈಲೇಜು ಸರ್, ಇದು ಪೆಟ್ರೋಲ್ ಗಾಡಿ.
ಹಾಂ ಹಾಂ
ಲಾಂಗಾಗಿ 22 ಕೊಡುತ್ತೆ, ಲೋಕಲ್ 18 ಕೊಡುತ್ತೆ.
ಪೆಟ್ರೋಲ್ ಗಾಡಿನೇ ಇದು?
ಹೌದು ಸರ್.
ಇಂಜಿನ್ ಎಷ್ಟು ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಸರ್, 33,000 ಹೊಡಿದೆ ಸರ್.
ಇಂಜಿನ್ ಕೆಲಸಕ್ಕೆ ಏನು ಬಂದಿರಲ್ಲ?
ಏನು ಬಂದಿಲ್ಲ ಸರ್ ಗಾಡಿ.
ಚೆನ್ನಾಗಿ ನೀಟಾಗಿದೆಯಾ?
ಹಾಂ ಸರ್, ಸಿಂಗಲ್ ಹ್ಯಾಂಡ್ ಓಡ್ತಾ ಇರೋದು ಗಾಡಿ.
ಹಾಂ ಹಾಂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು Bengaluru sir, Bengaluru Kadabagere cross.
Bengaluru
Kadabagere cross.
ಕಡಬ್ಗೆರೆನಾ?
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟಿ ಗಾಡಿಗೆ?
ಸರ್, 2.40 ಹೇಳ್ತಾ ಇದ್ದೀನಿ. ಚಾನಲಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡ್ತೀನಿ.
2.40 ಹೇಳ್ತಿದ್ದೀರಿ ಇವಾಗ?
ಹಾಂ.
ಮಾಡಲ್ ಎಷ್ಟು ಅಂದ್ರೆ 2000?
2021.
21. Owner?
Owner, first owner sir.
Documents ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು, ಕೊಡಿ.
ಎಷ್ಟು ಫೈನಲ್ ರೇಂಜ್, ಫೈನಲ್ ಎಷ್ಟು ಅಂದರೆ ಎರಡು?
2.40 ಹೇಳಿದ್ದೀನಿ ಸರ್, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಹೆಚ್ಚು ಕಮ್ಮಿ ಕೊಡ್ತೀರಾ?
ಕೊಟ್ಬಿಡ್ತೀನಿ ಸರ್.
ಓಕೆ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀವಿ.
ಓಕೆ.